ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೇಲೆ ಇಲ್ಲೇ ಇರೋದೆಲ್ಲ.
ಹ್ಮ್ ಹ್ಮ್ ಕಾಲಿಟ್ಕ ಕಾಲಿಟ್ಕ ಮೇಲೆ ಹೋದ್ಮೇಲೆ ಕಾಲಿಟ್ಕ.
ಇಲ್ಲಿ ಇಲ್ಲಿ ಇದು ಅಲ್ಲೇ ಇದಾಗಿತ್ತು ನೋಡಿ. ಇಲ್ಲೇ ಸೆಂಟ್ರಲ್ಲೇ ಸರ್. ಅಲ್ಲಿ ಅಲ್ಲಿ ಯಾರನ್ನು ಕುರ್ತು ಅಲ್ಲೇ ಕುರ್ತು ಏನೇನು ಮಾಡಿರ್ಬೋದು ಅಲ್ಲೇ ಅಷ್ಟೇ. ನಾವು ಜನಗಳು ಇನ್ನೂ ಸ್ವಲ್ಪ ಹೇಳಿ ಹೇಳಿರಿ ಹೇಳಿರಿ ನೀವು ಇನ್ನೂ ಸ್ವಲ್ಪ ಮ್ಯಾಕೆ ಸ್ವಲ್ಪ.
ಈಗ ರುಕ್ಮಿಣಿ ಲೇಔಟ್ ಅಂತೇಳಿ ನಮ್ಮ ತಾಯಿ ಹೆಸರಲ್ಲಿ ಲೇಔಟ್ ಮಾಡಿದೀವಿ. ಜಿ ಸ್ಕ್ವೇರ್ ಅಂತ ಕೂಡ ಕರೀತಾರೆ ಇದನ್ನ. ಇದರಲ್ಲಿ ವಾಕಿಂಗ್ ಬಹಳ ಮಂದಿ ಮಾಡ್ತಾ ಇರ್ತಾರೆ. ದೊಡ್ಡ ದೊಡ್ಡ ರೋಡ್ಗಳು ಇರೋ ಕಾರಣ ವಾಕಿಂಗ್ ಮಾಡ್ತಾ ಇರ್ತಾರೆ.
ಹೌದು.
ಅವ್ರು ವಾಕಿಂಗ್ ಮಾಡುವಾಗ ಜನ ಇಲ್ಲಿ ಪುಡಾರಿಗಳು ಅಂದ್ರೆ ಭರತ್ ರೆಡ್ಡಿ ಫಾಲೋವರ್ಸ್ ಅಂತ ಹೇಳ್ಬೋದು.
ಓಕೆ
ಒಂದನೇ ತಾರೀಕು ಏನ್ ಗಲಾಟೆಯಲ್ಲಿ ಇದ್ದಾರೋ ಅವರೇ ಇಲ್ಲಿ ಡೀಸೆಲ್ಲು ಮತ್ತು ಪೆಟ್ರೋಲ್ ಹಾಕಿ ಈ ಮಾಡೆಲ್ ಹೌಸ್ ಅಂತ ಕಟ್ಟಿದ್ದೀವಿ ಜನರಿಗೆ ತೋರಿಸ್ಲಿಕ್ಕೆ, ಇದೇ ತರ ಹೌಸಸ್ ಬರ್ತಾವೆ ಇಲ್ಲಿ ಅಂತೇಳಿ.
ಓಕೆ
ಅದಕ್ಕೆ ಬೆಂಕಿ ಹಚ್ಚಿ ನಮ್ಮ ಗ್ಲಾಸ್ ಡೋರ್ನ ಪುಡಿ ಪುಡಿ ಮಾಡಿ ಮತ್ತೆ ಒಳಗೋಗಿ ಎಲ್ಲ ಡೀಸೆಲ್ಲು ಪೆಟ್ರೋಲ್ ಎಲ್ಲ ಹಾಕಿ ಫರ್ನಿಚರು, ಬೆಡ್ಗಳು, ಡೋರ್ಗಳು ಎಲ್ಲ ಸುಟ್ಟಿದ್ದಾರೆ.
ಹ್ಞೂ
ಅದನ್ನ ಅವ್ರನ್ನ ಇಟ್ಕೊಳಕ್ ಹೋದ್ರೆ ಒಂದು ಹತ್ತು ಹದಿನೈದು ಮಂದಿ ಓಡೋಗಿದ್ದಾರೆ. ಒಬ್ಬರನ್ನ ಇಟ್ಕೊಂಡು ಫೋಟೋ ಕೂಡ ತೆಗೆದು ಅದು ಫೋಟೋ ಕೂಡ ಈಗಾಗಲೇ ನಾನು ರಿಲೀಸ್ ಮಾಡ್ತೀನಿ ಮೀಡಿಯಾ.
ಸರ್, ಅಂದರೆ ಗಲಾಟೆ ಹಿನ್ನೆಲೆ ನಡೆದಿದೆ ಅಂತ ಹೇಳ್ತಾರೆ, ಹೆಂಗೆ?
ನೂರಕ್ಕೆ ನೂರು ಪರ್ಸೆಂಟ್ ಏನು Ballari ಗೆ ಭಸ್ಮ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಲ್ಲ ಎಮ್ ಎಲ್ ಎ ಭರತ್ ರೆಡ್ಡಿ ಅವರ ಒಂದು ಫಾಲೋವರ್ಸ್ ಅಂತ ನಮಗೆ ಗೊತ್ತಾಗ್ತಾ ಇದೆ.
ಸೊ ಮನೇನ ಭಸ್ಮ ಮಾಡಿದಾರೆ.
ಅದನ್ನ ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಲಂಕುಷವಾಗಿ ತನಿಖೆ ಮಾಡಿ ಇದನ್ನ ಎಸ್ ಪಿ ಮೇಡಮ್ ಕೂಡ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಮತ್ತೆ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಫೈರ್ ಡಿಪಾರ್ಟ್ಮೆಂಟ್ ಅವರು ಬಂದು ನಂದಿಸ್ತಾ ಇದ್ದಾರೆ ಬೆಂಕಿನ.
ಓಕೆ ಸರ್, ಘಟನೆ ಎಷ್ಟೊತ್ತಿಗೆ ಆಯಿತು? ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್ ಇದೆಲ್ಲ?
ನನಗೆ ಆಲ್ಮೋಸ್ಟ್ ಆರೂವರೆಗೆ ಗೊತ್ತಾಯ್ತು. ಅಷ್ಟೊತ್ತಿಗೆ ಇದನ್ನ ಬೆಂಕಿ ಹಚ್ಚಿದ್ರು ಆರೂವರೆಗೆ ಆಲ್ಮೋಸ್ಟ್.
ಓಕೆ, ಏನೇನು ಡ್ಯಾಮೇಜ್ ಆಗಿದೆ ಸರ್ ಏನಾದರೂ ಒಂದು?
ಎಲ್ಲ ಆಲ್ಮೋಸ್ಟ್ ಏನೂ ಇಲ್ಲ, ಎಲ್ಲ ಕಂಪ್ಲೀಟ್, ಡೋರ್ಸು, ಫರ್ನಿಚರು, ಎಲ್ಲ ಕಂಪ್ಲೀಟ್.
ಹೌದು. ಕಾಟ್ ಕಾಟ್ಸು
ಎಲ್ಲ ಎಲ್ಲ ನಿಮಗೆ ವಿಡಿಯೋ ಕೂಡ ತೆಗ್ದಿದ್ವಿ ನಾವು ತೋರಿಸ್ತೀವಿ.
ಓಕೆ, ಪೆಟ್ರೋಲು ಮತ್ತು ಇದು ಡೀಸೆಲ್.
ಪೆಟ್ರೋಲು ಡೀಸೆಲ್ ಎಲ್ಲ ಹಾಕಿದ್ವಿ ಸುಟ್ಟಿದ್ದಾರೆ.
ಸರ್ ಸರ್ ಫೋಟೋಸ್ ಏನಾದ್ರು ಸ್ವಲ್ಪ ತೋರಿಸಿ. ಅಲ್ಲ ಸರ್, ತೋರಿಸಿ ಸರ್, ರೆಕಾರ್ಡ್ ಆಗುತ್ತೆ ಹಂಗೆ ರೆಕಾರ್ಡ್ ಸರ್. ಸ್ವಲ್ಪ ಅದು ಪರ್ಸನ್ ಯಾರು?
ಮೇಲೆ ಇಲ್ಲೇ ಇರೋದೆಲ್ಲ.
ಇನ್ನೊಂಚೂರು ಸ್ಟೆಪ್ ಮೇಲೆ ಹೋಗು.
ಮೇಲೆ ಇಲ್ಲೇ ಇರೋದೆಲ್ಲ.
ಇನ್ನೊಂಚೂರು ಸ್ಟೆಪ್ ಮೇಲೆ ಹೋಗು.
ಹ್ಮ್ ಹ್ಮ್
ಕಾಲಿಟ್ಕ ಕಾಲಿಟ್ಕ ಮೇಲೆ ಹೋದ್ಮೇಲೆ ಕಾಲಿಟ್ಕ.
ಇಲ್ಲಿ ಇಲ್ಲಿ ಇದು ಅಲ್ಲೇ ಇದಾಗಿತ್ತು ನೋಡಿ.
ಇಲ್ಲೇ ಸೆಂಟ್ರಲ್ಲೇ ಸರ್. ಅಲ್ಲಿ ಅಲ್ಲಿ ಯಾರನ್ನ ಕುರ್ತು ಅಲ್ಲೇ ಕುರ್ತು ಏನೇನು ಮಾಡಿರ್ಬೋದು ಅಲ್ಲೇ ಅಷ್ಟೇ. ಯಾವ ಜನಗಳು ಇನ್ನೂ ಸ್ವಲ್ಪ ಹೇಳಿ ಹೇಳಿರಿ ಹೇಳಿರಿ ನೀವು ಇನ್ನೂ ಸ್ವಲ್ಪ ಯಾಕೆ ಸ್ವಲ್ಪ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.